ಈರುಳ್ಳಿಗೆ ಬೆಂಬಲ ಬೆಲೆ ಸಿಗದೆ ರೈತರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉತ್ತಂಗಿ ಗ್ರಾಮದಲ್ಲಿ ಈರುಳ್ಳಿ ಬೆಳೆಗಾರರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. Vijayanagara ದ ಹೂವಿನಹಡಗಲಿ ತಾಲೂಕಿನ ಆ ಒಂದು ಗ್ರಾಮದಲ್ಲಿ ರೈತರು ಹೊಲಗಳಲ್ಲಿ ಈರುಳ್ಳಿಯನ್ನು ಹಾಕಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕ್ವಿಂಟಲ್ಗೆ ನಾಲ್ಕು ಸಾವಿರ ರೂಪಾಯಿ ಬೆಂಬಲ ಬೆಲೆ ಸಿಗಬೇಕು, ಅದನ್ನು ನಿಗದಿ ಮಾಡಬೇಕು ಅಂತ ಮನವಿ ಮಾಡಲಾಗ್ತಾ ಇದೆ. ಬೆಂಬಲ ಬೆಲೆ ನೀಡುವಂತೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಿದ್ದಾರೆ. ಮಾರುಕಟ್ಟೆಯಲ್ಲಿ ಯೋಗ್ಯ ದರ ಇಲ್ಲ, ಸೊ ಹಂಗಾಗಿ ಅನ್ನದಾತರು ಪರದಾಡುವಂಥ ಪರಿಸ್ಥಿತಿ ಇದೆ, ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ರೈತರು ಹೊಲಗಳಲ್ಲಿ ಈರುಳ್ಳಿ ಗುಡ್ಡೆಯನ್ನು ಹಾಕೊಂಡು ಅಸಹಾಯಕರಾಗಿದ್ದಾರೆ. ಸೊ ಈರುಳ್ಳಿ ಬೆಳೆಗೆ ಬೆಂಬಲ ಬೆಲೆ ನೀಡುವಂತೆ ರಾಜ್ಯ ಸರ್ಕಾರಕ್ಕೆ ರೈತರು ಮಾಡ್ತಾ ಇರುವಂಥ ಮನವಿ, ಒತ್ತಾಯ.
ಹೋಬಳಿಯಲ್ಲಿ ಅತಿ ಹೆಚ್ಚಾಗಿ ಈರುಳ್ಳಿ ಬೆಳೀತಿತ್ತು. ಅತಿವೃಷ್ಟಿ ಅಂದರೆ ಅತಿ ಹೆಚ್ಚಾಗಿ ಮಳೆ ಬೆ ಬಿದ್ದು ಆ ಬೆಳೆ ಹಾನಿಯಾಗಿದೆ ಒಂದನೇದು. ಎರಡನೇದು, ಇರೋ ಇರ್ತಕ್ಕಂಥ ಬೆಳೆನ ಕಾಪಾಡ್ಕೊಂಡಿವಿ, ಅದಕ್ಕೆ ಬೆಂಬಲವಾಗಿ ಬೆಲೆ ಇಲ್ಲ ಅಷ್ಟು. ಹಾಗಾಗಿ ಪ್ರತಿ ಎಕರೆಗೂ ಎಂಬತ್ತರಿಂದ ತೊಂಬತ್ತು ಸಾವಿರ ಖರ್ಚು ಬರ್ತೈತಿ. ನಾವು ಹತ್ತು ಎಕರೆ ಹಾಕಿವಿ ಅಂದ್ರೂ ಒಂದು ಐನೂರು ಪ್ಯಾಕೆಟ್ ಇಟ್ಕೊಳಕ್ಕಾಗಿಲ್ಲ. ಅದಕ್ಕೆ ಇರೋದಕ್ಕೆ ಬೆಂಬ ಕರೆಕ್ಟಾಗಿ ರೇಟ್ ಇಲ್ಲ. ಇದಕ್ಕಾಗಿ ಸರ್ಕಾರದವ್ರು ಏನಾರು ಒಂದು ಪರಿಹಾರ ಕಂಡುಕೊಳ್ಬೇಕಂತ ಈ ಈ ಮೂಲಕ ತಮ್ಮಲ್ಲಿ.
ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಇವತ್ತು ನಮ್ಮ ರಾಜ್ಯದವರಾಗಿರ್ತಕ್ಕಂಥ ಆಗಿರ್ತಕ್ಕಂಥವರು ಇವತ್ತು ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರ ರೈತರು ಕನಿಷ್ಠ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೈತರು ಇವತ್ತು ಬೀದಿಗೆ ಬಂದಿದ್ದೀವಿ. ತಕ್ಷಣವೇ ಇವತ್ತು ಈರುಳ್ಳಿ ಬೆಳೆಗಾರ ರೈತರಿಗೆ ಗಮನವಿಟ್ಟು ತಕ್ಷಣವೇ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ರೈತರ ಮನವಿ ಏನು ಅಂತಂದ್ರೆ ಪ್ರತಿ ಕ್ವಿಂಟಲ್ಗೆ ಒಂದು ನಾಲ್ಕು ಸಾವಿರ ರೂಪಾಯಿ ದರ ನಿಗದಿ ಆದರೆ ರೈತರಿಗೆ ಒಳ್ಳೇದಾಗತ್ತೆ ಅಂತ. ಸದ್ಯ ರೇಟ್ ಎಷ್ಟಿದೆ?
ಹೇಮಕುಮಾರ್, ನೋಡ್ಬೋದು, ಕಳೆದ ನಾಲ್ಕೈದು ತಿಂಗಳುಗಳಿಂದ ಕೂಡ Vijayanagara ದಲ್ಲಿ ಈ ಈರುಳ್ಳಿ ಬೆಳೆಗಾರರ ಸಂಕಷ್ಟಕ್ಕೆ ಪರಿಹಾರ ಮಾತ್ರ ಸಿಗ್ತಾ ಇಲ್ಲ. ಕಳೆದ ಬಾರಿ ಕೂಡ ಅಧಿವೇಶನದಲ್ಲಿ ಒಂದಿಷ್ಟು ರೈತರಿಗೆ ಏನಾದ್ರೂ ಚರ್ಚೆ ಮಾಡಿಬಿಟ್ಟು ಈರುಳ್ಳಿ ಬೆಳೆಗಾರರಿಗೆ ಅಟ್ಲೀಸ್ಟ್ ಒಂದು ಬೆಂಬಲ ಬೆಲೆನಾದ್ರೂ ಫಿಕ್ಸ್ ಮಾಡ್ಲಿಕ್ಕೆ ಸರ್ಕಾರ ಏನಾದ್ರೂ ಕ್ರಮ ತೆಗೆದುಕೊಳ್ಳುತ್ತಾ ಅಂತ ಕೂಡ ಬಹಳಷ್ಟು ಕುತೂಹಲದಿಂದ ನಿರೀಕ್ಷೆ ಕೂಡ ಇತ್ತು Vijayanagara ಭಾಗದ ರೈತರದ್ದು. ಆದ್ರೆ ಅದು ಅಧಿವೇಶನದಲ್ಲೂ ಕೂಡ ರೈತರ ಪರವಾಗಿ ಯಾವ ಒಬ್ಬ ಶಾಸಕ ಕೂಡ ಮಾತಾಡ್ಲಿಲ್ಲ. ಹಾಗಾಗಿ ಎಲ್ಲೋ ಒಂದ್ ಕಡೆ ಈಗ ಈರುಳ್ಳಿ ಬೆಳೆಗಾರರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೇವಲ ಎಂಟು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಕೆಜಿ ಈರುಳ್ಳಿ ಬೆಳೆಗಾರರು ಮಾರಾಟ ಮಾಡುವಂತ ಪರಿಸ್ಥಿತಿ ಇದೆ. ಇನ್ನು ಕೆಲವು ರೈತರು ಆ ಈರುಳ್ಳಿ ಬೆಳೆಗಾರರು ಏನಿದ್ದಾರೆ, ಬೆಳೆದಂತ ಬೆಳೆಯನ್ನ ಮಾರಾಟ ಮಾಡೋದಕ್ಕೆ, ಅಂದ್ರೆ ಅದನ್ನ ಸಾಗಾಟ ಮಾಡೋದಕ್ಕೆ ಆಗದೆ ಇರೋ ಕಾರಣಕ್ಕೋಸ್ಕರ, ಖರ್ಚನ್ನು ಕೂಡ ಭರಿಸದೇ ಇರೋ ಕಾರಣ ಕಾರಣಕ್ಕೋಸ್ಕರ ಆ ಬೆಳೆಯನ್ನ ಹೊಲದಲ್ಲೇ ಉಳಿಸ್ಕೊಂಡು ಬಿಟ್ಟು ಅದಕ್ಕೆ ಏನು ಆ ಟ್ರ್ಯಾಕ್ಟರ್ ಮೂಲಕ ಅದನ್ನ ಹಾಳು ಮಾಡ್ತಕ್ಕಂಥದ್ದು ಕೂಡ ಪ್ರಕ್ರಿಯೆಗಳು ನಡೀತಾ ಇವೆ Vijayanagara ಭಾಗದಲ್ಲಿ. ಹಾಗಾಗಿ ಈ ಬಗ್ಗೆ ರೈತರು ಕೂಡ ಅಳಲನ್ನ ತೋಡ್ಕೊಂಡಿದ್ದಾರೆ. ಒಂದ್ ಕಡೆ ಕರ್ನಾಟಕ ಈರುಳ್ಳಿ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಉತ್ತಪ್ಪ ಅವರು, ಸಿದ್ದ ಸಿದ್ದಪ್ಪ ಅವರು ಕೂಡ ಮಾಧ್ಯಮಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಮ್ಗೆ ಅಟ್ಲೀಸ್ಟ್ ಒಂದು ಬೆಂಬಲ ಬೆಲೆನಾದ್ರೂ ಫಿಕ್ಸ್ ಮಾಡ್ಕೊಳ್ಳಿ, ಎಲ್ಲಾ ಬೆಳೆಗಳಿಗೂ ಕೂಡ ಒಂದು ಬೆಂಬಲ ಬೆಲೆ ಅಂತ ಇರುತ್ತೆ, ಆದ್ರೆ ರೈತರ ಬೆಳೆಗಳಿಗೆ ಯಾಕೆ ನೀವು ಬೆಂಬಲ ಬೆಲೆಯನ್ನ ಫಿಕ್ಸ್ ಮಾಡ್ತಾ ಇಲ್ಲ ಅಂತಕ್ಕಂತ ಒಂದು ಏನು ಅಳಲನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹಾಗಾಗಿ ಈಗ ಮಾರ್ಕೆಟ್ ಅಲ್ಲಂತೂ ಈರುಳ್ಳಿ ಬೆಳೆಯನ್ನ ಕೊಂಡ್ಕೊಳ್ಳೋರೇ ಇಲ್ಲದಂತ ಪರಿಸ್ಥಿತಿ ಇದೆ. ಹಾಗಾಗಿ ಆದಿ ಬೀದಿಯಲ್ಲಿ ಈರುಳ್ಳಿ ಬೆಳೆಗಾರರು ಕೂಡ ಈಗ ಸರ್ಕಾರದ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ. ನಮ್ ಗೋಳನ್ನ ಕೇಳಿ, ನಮ್ ಕಷ್ಟವನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಹಳಷ್ಟು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಇದೆಲ್ಲವನ್ನು ಕೂಡ ನೋಡೋದಾದ್ರೆ ಅಟ್ಲೀಸ್ಟ್ ಸರ್ಕಾರ ರೈತರ ಪರವಾಗಿ ರೈತರ ನೆರವಿಗೆ ಬಾರದೇ ಇದ್ರೆ ಮುಂದಿನ ದಿನಗಳಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ನಿಜವಾಗ್ಲೂ ಕೂಡ ಈ ರೀತಿಯಾದಂತ ಪರಿಸ್ಥಿತಿ ಈ ಭಾಗದ ರೈತರು ಎದುರಿಸ್ತಾ ಇದ್ದಾರೆ. ಕೂಡಲೇ ಸರ್ಕಾರ ಮಧ್ಯೆ ಪ್ರವೇಶ ಮಾಡಿ ಈರುಳ್ಳಿ ಬೆಳೆಗಾರರಿಗೆ ಒಂದು ಖರೀದಿ ಕೇಂದ್ರನಾದ್ರೂ ಮಾಡಬೇಕು, ಅಟ್ಲೀಸ್ಟ್ ಸಂಸ್ಕರಣಾ ಘಟಕನಾದ್ರೂ ಫಿಕ್ಸ್ ಮಾಡಬೇಕು ಅನ್ನುವಂಥದ್ದು ಕೂಡ ಈ ಭಾಗದ ರೈತರ ಅಳಲಾಗಿದೆ ಅಂತಾನೆ ಹೇಳ್ಬೋದು M Kumar.
Yes, okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.